ಭಾರತ ಹಬ್ಬಗಳ ನಾಡು. ಇಲ್ಲಿ ಪ್ರತಿಯೊಂದು ಹಬ್ಬವೂ ತನ್ನದೇ ಆದ ವಿಶೇಷತೆ, ತನ್ನದೇ ಆದ ಅರ್ಥವನ್ನು ಹೊಂದಿದೆ. ಆ ಹಬ್ಬಗಳಲ್ಲಿ ಅತ್ಯಂತ ಜನಪ್ರಿಯ ಹಾಗೂ ಎಲ್ಲರ ಮನಸೆಳೆಯುವ ಹಬ್ಬವೆಂದರೆ ಗಣೇಶ ಚತುರ್ಥಿ. ಪ್ರತಿ ವರ್ಷ ನಮ್ಮ ಜೀವನಕ್ಕೆ ಭಕ್ತಿ ಮತ್ತು ಸಂತೋಷವನ್ನು ತಂದುಕೊಡುವ ಹಬ್ಬ. ಮಾಘ ಮಾಸದ ಚತುರ್ಥಿಯಂದು ಗಣೇಶನು ಜನಿಸಿದನೆಂದು ನಂಬಿಕೆ ಇದೆ. ಆದ್ದರಿಂದ ಈ ದಿನವನ್ನು ಗಣೇಶ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಗಣೇಶ ಚತುರ್ಥಿಯಂದು ನಾವು ಮನೆಗೆ ಗಣಪತಿಯನ್ನು ಕರೆದುಕೊಂಡು ಬರುತ್ತೇವೆ. ನಂತರ ವಿಸರ್ಜನೆ ಮಾಡುವ ಮೂಲಕ ಅವನಿಗೆ ಬೀಳು ಕೊಡುತ್ತೇವೆ. ಇದು ಎಲ್ಲರಿಗೂ ತಿಳಿದಿರುವ ಸಂಗತಿ. ಆದರೆ ನೀವು ಎಂದಾದರೂ ಯೋಚಿಸಿದ್ದೀರಾ, ಈ ಹಬ್ಬ ಭಾರತದಲ್ಲಿ ಹೇಗೆ ಪ್ರಾರಂಭವಾಯಿತು? ಗಣೇಶನ ಪೂಜೆ ಹೇಗೆ ಭಾರತ ಸ್ವಾತಂತ್ರ್ಯ ಪಡೆಯಲು ಸಹಾಯವಾಯಿತು? ಮನೆಯ ಹಬ್ಬವಾಗಿದ್ದ ಈ ಗಣೇಶ ಚತುರ್ಥಿಯು ಹೇಗೆ ಸಾರ್ವಜನಿಕ ಹಬ್ಬವಾಗಿ ಬದಲಾಯಿತು? ಗಣೇಶ ವಿಸರ್ಜನೆಯ ಸಂಪ್ರದಾಯದ ಅರ್ಥವೇನು? ಮತ್ತು ಯಾವ ಘಟನೆಯಿಂದಾಗಿ ಈ ಅದ್ಭುತ ಸಂಪ್ರದಾಯ ನಮ್ಮ ಸಂಸ್ಕೃತಿಯಲ್ಲಿ ಉದಯಿಸಿತು? ಈ ಎಲ್ಲ ಕುತೂಹಲಕಾರಿ ಇತಿಹಾಸವನ್ನು ನಾವು ನಮ್ಮ ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ಹಬ್ಬ ಭಾರತದಲ್ಲಿ ಹೇಗೆ ಪ್ರಾರಂಭವಾಯಿತು? ಗಣೇಶ ಚತುರ್ಥಿಯ ಆರಂಭವನ್ನು ತಿಳಿದುಕೊಳ್ಳಲು ನಾವು ಪುರಾಣಗಳ ಕಾಲಕ್ಕೆ ಹೋಗಬೇಕು. ಚಾಲುಕ್ಯ ಮತ್ತು ರಾಷ್ಟ್ರಕೂಟ ರಾಜವಂಶಗಳ ಕಾಲಿನಿಂದಲೂ ಈ ಹಬ್ಬ ಗುರುತಿಸಲಾಗಿದೆ. ಈ ಹಬ್ಬವನ್ನು ಮರಾಠ ಸಾಮ್ರಾಜ್ಯದ ಸ್ಥಾಪಕ ಛತ್ರಪತಿ ಶಿವಾಜಿ ಪ್ರಾರಂಭಿಸಿದರು. ಐತಿಹಾಸಿಕ ಮೂಲಗಳ ಪ್ರಕಾರ ಗಣೇಶ ದೇವರು ಪೇಶ್ವೆಗಳ ಕುಟುಂಬದ ದೇವರು. ಪೇಶ್ವೆ ಸಾಮ್ರಾಜ್ಯದ ಪತನದೊಂದಿಗೆ ಗಣೇಶ ಚತುರ್ಥಿಯ ಆಚರಣೆಯು ಮನೆಗಳಿಗೆ ಮಾತ್ರ ಸೀಮಿತವಾಗಿತ್ತು. ಆದರೆ ಈ ಹಬ್ಬವನ್ನು ದೇಶವ್ಯಾಪಿಯಾಗಿ ಆಚರಿಸುವ ಪದ್ಧತಿ ಬಹಳ ನಂತರ ಪ್ರಾರಂಭವಾಯಿತು. ಗಣೇಶನ ಪೂಜೆ ಹೇಗೆ ಭಾರತ ತನ್ನ ಸ್ವಾತಂತ್ರ್ಯ ಪಡೆಯಲು ಸಹಾಯವಾಯಿತು? ಇಂದಿನಂತೆಯೇ ಭವ್ಯವಾಗಿ ಸಮಾಜವನ್ನು ಒಟ್ಟುಗೂಡಿಸುವ ರೀತಿಯಲ್ಲಿ ಗಣೇಶೋತ್ಸವ ಆಚರಣೆ ಪ್ರಾರಂಭವಾದದ್ದು ಸ್ವಾತಂತ್ರ್ಯ ಹೋರಾಟದ ಕಾಲದಲ್ಲಿ.
1857ರಲ್ಲಿ ಸಿಪಾಯಿ ದಂಗೆ ನಡೆಯಿತು. ಇದು ಭಾರತದ ಸ್ವಾತಂತ್ರ್ಯ ಹೋರಾಟದ ಇತಿಹಾಸದಲ್ಲಿ ಒಂದು ವಿಶಿಷ್ಟ ಲಕ್ಷಣವಾಗಿತ್ತು. ಬ್ರಿಟಿಷ್ ಸಾಮ್ರಾಜ್ಯದ ಶ್ರೇಷ್ಠತೆಯ ವಿರುದ್ಧ ಮೊಂಡುತನದ ಪ್ರತಿರೋಧವನ್ನು ಹಾಕಲು ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ಕೈಜೋಡಿಸಿದರು. ಬ್ರಿಟಿಷರ ಆಳ್ವಿಕೆಯಲ್ಲಿ ಜನರನ್ನು ದೊಡ್ಡ ಮಟ್ಟದಲ್ಲಿ ಸೇರಿಸಲು ಅನುಮತಿ ಇರಲಿಲ್ಲ. ಲೋಕಮಾನ್ಯ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ಬಾಲ್ ಗಂಗಾಧರ್ ತಿಲಕ್ ಅವರು ಪ್ರಸಿದ್ಧ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರು. ಅವರು ಈ ಹಬ್ಬದ ಆರ್ಥಿಕ ಮಹತ್ವವನ್ನು ಅರಿತುಕೊಂಡರು ಮತ್ತು 1893ರಲ್ಲಿ ಅವರು ಈ ಹಬ್ಬವನ್ನು ಸರ್ವರಾಷ್ಟ್ರಗಳ ಬೃಹತ್ ಆಚರಣೆಯಾಗಿ ಮರುರೂಪಿಸಿದರು. ಉತ್ಸವಗಳಲ್ಲಿ ನಾಟಕ ಪ್ರದರ್ಶನಗಳು, ನೃತ್ಯ, ಚರ್ಚೆಗಳು, ಸಂಗೀತ ಕಚೇರಿಗಳು ಏರ್ಪಡಿಸಿದರು. ಅಲ್ಲಿ ಎಲ್ಲ ವರ್ಗದ ಮತ್ತು ಜಾತಿಯ ಭಾರತೀಯರು ಭಾಗವಹಿಸಿದರು ಮತ್ತು ಇದು ಭಾರತೀಯರಲ್ಲಿ ಏಕತೆಯನ್ನು ಬೆಳೆಸುವ ಆರಂಭಿಕ ಹಂತವಾಗಿತ್ತು. ಅವರು ಈ ಹಬ್ಬವನ್ನು ಭಾರತೀಯರನ್ನು ಒಂದುಗೂಡಿಸಲು ಮತ್ತು ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರ ಬೆಂಬಲವನ್ನು ಪಡೆಯಲು ಒಂದು ಸಾಧನವಾಗಿ ಬಳಸಿದರು. ಹಬ್ಬದ ಹೆಸರಿನಲ್ಲಿ ಜನರನ್ನು ಒಟ್ಟುಗೂಡಿಸಿ ಅವರಲ್ಲಿ ದೇಶಭಕ್ತಿ, ಏಕತೆ ಮತ್ತು ಧೈರ್ಯವನ್ನು ಬೆಳೆಸಿದರು. ಇದರಿಂದಾಗಿ ಅವರು ಬ್ರಿಟಿಷರ ಪ್ರಾಬಲ್ಯದ ವಿರುದ್ಧ ಜಂಟಿಯಾಗಿ ಕಠಿಣ ಹೋರಾಟವನ್ನು ನಡೆಸಿದರು. ಬಾಲ್ ಗಂಗಾಧರ್ ತಿಲಕ್ ಗಣೇಶ ಚತುರ್ಥಿಯ ಹಬ್ಬಕ್ಕೆ ಸಂಪೂರ್ಣ ಹೊಸ ಅರ್ಥವನ್ನು ನೀಡಿದರು ಮತ್ತು ಆ ಆಚರಣೆಯನ್ನು ಸಾರ್ವಜನಿಕ ವ್ಯವಹಾರವಾಗಿ ಪುನರ್ಜೀವಿತಗೊಳಿಸಿದರು. ಸಾರ್ವಜನಿಕ ಹಬ್ಬವಾಗಿ ರೂಪಾಂತರ. 1947ರಲ್ಲಿ ಭಾರತ ಸ್ವಾತಂತ್ರ್ಯ ಪಡೆದ ನಂತರ ಗಣೇಶ ಚತುರ್ಥಿಯನ್ನು ಮಹಾರಾಷ್ಟ್ರದಲ್ಲಿ ಮಾತ್ರವಲ್ಲದೆ ರಾಷ್ಟ್ರವ್ಯಾಪಿ ಹಬ್ಬವೆಂದು ಘೋಷಿಸಲಾಯಿತು. ಅಂದು ಮನೆ ಮನೆಗಳಲ್ಲಿ ಮಾತ್ರ ನಡೆದಿದ್ದ ಈ ಹಬ್ಬ ತಿಲಕ್ ಅವರ ಪ್ರಯತ್ನದಿಂದ ರಾಷ್ಟ್ರದ ಏಕತೆಗಾಗಿ ಶಕ್ತಿಯಾದ ಜನಹಬ್ಬವಾಯಿತು. ಇದೇ ಕಾರಣದಿಂದ ಗಣೇಶ ಚತುರ್ಥಿ ಹಬ್ಬ ದೇಶಾದ್ಯಂತ ಹರಡಿತು. ವಿಶೇಷವಾಗಿ ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಗುಜರಾತ್, ಕರ್ನಾಟಕ ಹಾಗೆಯೇ ಶ್ರೀಲಂಕಾದಂತಹ ರಾಜ್ಯಗಳಲ್ಲಿ ಕೂಡ ಆಚರಿಸಲಾಗುತ್ತದೆ. ಇಂದಿನ ಕಾಲದ ಆಚರಣೆ.
ಇಂದು ಗಣೇಶ ಚತುರ್ಥಿ ಕೇವಲ ಧಾರ್ಮಿಕ ಆಚರಣೆ ಮಾತ್ರವಲ್ಲ, ಇದು ಕಲಾ, ಸಂಸ್ಕೃತಿ, ಸಮಾಜ ಸೇವೆ ಮತ್ತು ಭಕ್ತಿಯ ಹಬ್ಬವಾಗಿದೆ. ಮನೆ ಮನೆಗಳಲ್ಲಿ ಚಿಕ್ಕ ಪ್ರತಿಮೆಗಳಿಂದ ಹಿಡಿದು ದೊಡ್ಡ ಮಂಟಪಗಳಲ್ಲಿ ಅಲಂಕರಿಸಲ್ಪಟ್ಟ ಭವ್ಯ ಗಣೇಶ ಮೂರ್ತಿಗಳವರೆಗೆ ಎಲ್ಲೆಡೆ ಭಕ್ತಿ ಭಾವನೆ ಹರಡಿದೆ. ಹೂಗಳ ಸುವಾಸನೆ, ಸಿಹಿ ತಿಂಡಿಗಳ ರುಚಿ, ಮಂತ್ರಘೋಷಗಳ ಶಬ್ದ, ಗಣಪತಿ ಬಪ್ಪ ಮೋರಯ್ಯ ಎಲ್ಲೆಡೆ ಪ್ರತಿಧ್ವನಿಸುತ್ತದೆ. ಗಣೇಶ ಚತುರ್ಥಿ ಕೇವಲ ಪೂಜೆಯ ಹಬ್ಬವಲ್ಲ, ಇದು ಜ್ಞಾನ, ಬುದ್ಧಿ ಮತ್ತು ಶಕ್ತಿಯ ಸಂಕೇತ. ವಿಘ್ನಹರ್ತ ಎಂಬ ಹೆಸರಿನಿಂದ ಪ್ರಸಿದ್ಧನಾದ ಗಣೇಶನು ನಮ್ಮ ಜೀವನದಲ್ಲಿರುವ ಅಡೆತಡೆಗಳನ್ನು ದೂರ ಮಾಡಿ ಯಶಸ್ಸಿನ ದಾರಿಯಲ್ಲಿ ಮುನ್ನಡೆಯಲು ಪ್ರೇರಣೆ ನೀಡುತ್ತಾನೆ. ಅದಕ್ಕಾಗಿಯೇ ಗಣೇಶನ ಚತುರ್ಥಿ ಆಚರಣೆ ನಮ್ಮ ಜೀವನಕ್ಕೆ ಆಧ್ಯಾತ್ಮಿಕ ಶಕ್ತಿ, ಒಗ್ಗಟ್ಟು, ಶಾಂತಿ ಮತ್ತು ಯಶಸ್ಸಿನ ಆಶೀರ್ವಾದವನ್ನು ತರುತ್ತದೆ. ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳು. ಈ ಹಬ್ಬವನ್ನು ಆಚರಿಸುವಾಗ ನಾವು ಒಂದು ಮಹತ್ವದ ವಿಷಯವನ್ನು ಮರೆಯಬಾರದು. ಇಂದಿನ ದಿನಗಳಲ್ಲಿ ಅನೇಕ ಕಡೆಗಳಲ್ಲಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಹಾಗೂ ರಾಸಾಯನಿಕ ಬಣ್ಣಗಳಿಂದ ತಯಾರಿಸಲಾದ ಗಣೇಶ ಮೂರ್ತಿಗಳನ್ನು ಬಳಸಲಾಗುತ್ತಿದೆ. ಇವು ವಿಸರ್ಜನೆ ಆದ ನಂತರ ನದಿಗಳು ಮತ್ತು ಸರೋವರಗಳಲ್ಲಿ ಕರಗದೆ ಉಳಿದು ನೀರನ್ನು ಮಲಿನಗೊಳಿಸುತ್ತದೆ. ಇದು ನಮ್ಮ ಪ್ರಕೃತಿಗೂ ಹಾಗೂ ಜಲಚರ ಜೀವಿಗಳಿಗೂ ಕೂಡ ಹಾನಿ ಉಂಟು ಮಾಡುತ್ತದೆ. ಮಣ್ಣಿನ ಗಣಪತಿಗಳು ನೀರಿನಲ್ಲಿ ಸುಲಭವಾಗಿ ಕರಗುತ್ತವೆ ಮತ್ತು ಪರಿಸರಕ್ಕೂ ಕೂಡ ಹಾನಿಯಾಗುವುದಿಲ್ಲ. ಹೀಗೆ ಮಾಡುವುದರಿಂದ ನಾವು ಗಣೇಶನನ್ನು ಭಕ್ತಿಯಿಂದ ಆದರಿಸುವುದರ ಜೊತೆಗೆ ನಮ್ಮ ತಾಯಿ ಭೂಮಿಯನ್ನು ಹಾಗೂ ಪರಿಸರವನ್ನು ಕಾಪಾಡುವ ಜವಾಬ್ದಾರಿಯನ್ನು ನೆರವೇರಿಸುತ್ತೇವೆ. ಗಣೇಶ ವಿಸರ್ಜನೆಯ ಸಂಪ್ರದಾಯದ ಅರ್ಥ. ಗಣಪತಿಯನ್ನು ವಿಸರ್ಜನೆ ಮಾಡುವುದು ಕೇವಲ ಹಬ್ಬ ಮುಗಿಯುವುದಿಲ್ಲ. ತತ್ವಶಾಸ್ತ್ರದ ಪ್ರಕಾರ ಇದು ಜೀವನ ಅಸ್ಥಿರತೆಯ ಸಂಕೇತ. ಅಂದರೆ ಎಲ್ಲವೂ ತಾತ್ಕಾಲಿಕ, ನಾವು ಬಂದ ಹಾಗೆ ಹೋಗಬೇಕೆಂಬ ಆಧ್ಯಾತ್ಮಿಕ ಸಂದೇಶ ಇದರಲ್ಲಿ ಅಡಗಿದೆ. ಜೀವನವನ್ನು ಸಂತೋಷದಿಂದ ಆಲಿಸಿ, ಆದರೆ ಸಮಯ ಬಂದಾಗ ಬಿಡುವುದನ್ನು ಸಹ ಕಲಿಯಿರಿ ಎಂಬ ಪಾಠವನ್ನು ನಮಗೆ ಕಲಿಸುತ್ತದೆ.
ಗಣೇಶ ಚತುರ್ಥಿ ನಮಗೆ ಕೇವಲ ಪೂಜೆಯ ಪಾಠವನ್ನಷ್ಟೇ ಕೊಡುವುದಿಲ್ಲ, ಅದು ಏಕತೆ ಮತ್ತು ಬುದ್ಧಿಯ ಪಾಠವೂ ಕಲಿಸುತ್ತದೆ. ಮತ್ತು ಮುಖ್ಯವಾಗಿ ಗಣೇಶನಂತೆ ನಾವು ಸಹ ನಮ್ಮ ಜೀವನದ ಅಡೆತಡೆಗಳನ್ನು, ನಕಾರಾತ್ಮಕತೆ, ಸ್ವಾರ್ಥ, ಅಜ್ಞಾನ ಇವೆಲ್ಲವನ್ನು ತೆಗೆದುಹಾಕಬೇಕು. ಈ ಗಣೇಶ ಚತುರ್ಥಿಯಲ್ಲಿ ನಾವು ಗಣೇಶನನ್ನು ಮನೆಗೆ ಮಾತ್ರವಲ್ಲ, ನಮ್ಮ ಹೃದಯದಲ್ಲಿಯೂ ಆಮಂತ್ರಿಸೋಣ, ಜ್ಞಾನ, ಕರುಣೆ ಮತ್ತು ಏಕತೆಯೊಂದಿಗೆ. ಹೀಗಾಗಿ ಈ ಹಬ್ಬವನ್ನು ನಾವು ಆಚರಿಸುವುದರ ಹಿಂದೆ ಅರ್ಥವನ್ನು ತಿಳಿದುಕೊಂಡು ನಿಜವಾದ ಭಕ್ತಿಯಿಂದ ಗಣಪತಿಯನ್ನು ಮನಸ್ಸಿನಲ್ಲಿ ನೆನೆಸೋಣ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮುಂದಿನ ಹಬ್ಬಗಳು ಮತ್ತು ಸಂಪ್ರದಾಯಗಳ ಬಗ್ಗೆ ಇನ್ನಷ್ಟು ತಿಳಿಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು.